Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಒಣ ಕೊಬ್ಬರಿಯಿಂದ ಕೊಬ್ಬರಿ ಪುಡಿ ಮಾಡೋದು ಹೇಗೆ ಅಂತ ಹೇಳ್ತಿದ್ದೀನಿ. ನಿಮ್ಮ ಮನೇಲಿ ಏನಾದರೂ ಹಸಿ ಕೊಬ್ಬರಿ ಇದ್ದು ಅದನ್ನು ವೇಸ್ಟ್ ಮಾಡ್ದೇ ಅದನ್ನು ಆರಾಮ್ಸಾಗಿ ತುರಿದ್ಬಿಟ್ಟು ಬಿಸಿಲಲ್ಲಿ ಒಣಗಿಸಿದಾದಮೇಲೆ ಈ ಪುಡಿನ ರೆಡಿ ಮಾಡ್ಕೋಬೋದು. ಅಕಸ್ಮಾತ್ ನಿಮ್ಮ ಮನೇಲಿ ಏನಾದರೂ ಒಣ ಕೊಬ್ಬರಿ ಇತ್ತಂದ್ರೂ ಕೂಡ ಡೈರೆಕ್ಟಾಗಿ ಮಾಡ್ಕೋಬೋದು. ಹಸಿ ಕೊಬ್ಬರಿ ಇದ್ದಾಗ ಅದು ವೇಸ್ಟ್ ಮಾಡ್ದೇ ನೀವು ಈ ಥರ 2 ದಿನ ಒಣಗಿಸ್ಬಿಟ್ರೆ ಸಾಕು, ಚೆನ್ನಾಗಿ ಒಣ್ಕೊಂಬಿಡುತ್ತೆ ಕೊಬ್ಬರಿ. ಆವಾಗ ಈ ಪುಡಿ ರೆಡಿ ಮಾಡ್ಕೋಬೋದು. ಇದಂತೂ ಅನ್ನಕ್ಕಂತೂ ಸಖತ್ ಕಾಂಬಿನೇಷನು, ಅನ್ನ ಮತ್ತು ಕೊಬ್ಬರಿ ಪುಡಿ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಊಟ ಮಾಡಿದ್ರಂತೂ ಸಖತ್ತಾಗಿರುತ್ತೆ. ನೀವೇನಾದರೂ ಟ್ರೈ ಮಾಡಿಲ್ಲ ಅಂದರೆ ಈ ವಿಡಿಯೋ ನೋಡಿ ಟ್ರೈ ಮಾಡಿ, ಸೂಪರಾಗಿ ಬರುತ್ತೆ ಈ ಚಟ್ನಿ ಪುಡಿ. ಹೇಗೆ ಮಾಡೋದು ಮತ್ತು ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಳೋದಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋ ವಾಚ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ವಾಚ್ ಮಾಡಿ. ಹಾಗಂದರೆ ನಾನು ಪ್ರತಿ ವಿಡಿಯೋದಲ್ಲೂ ಏನಾದರೂ ಒಂದು ಟ್ರಿಕ್ ಹೇಳಿರ್ತೀನಿ, ಸೊ ಹಂಗಾಗಿ ನೀವು ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ತಾ ಒಂದು ಬೌಲ್ ಆಗೋವಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ. ಕೊಬ್ಬರಿನ ಈ ಥರ ತುರಿದಿಟ್ಕೊಂಬಿಡಿ. ಕೆಲವೊಬ್ಬರು ಕಟ್ ಮಾಡಿ ಹಾಕ್ತಾರೆ, ಕಟ್ ಮಾಡೋದಕ್ಕಿಂತ ಈ ಥರ ತುರಿದೇ ತೊಗೊಳ್ಳಿ. ಹಾಗಂದರೆ ಚೆನ್ನಾಗಿ ಕೊಬ್ಬರಿ ಪುಡಿ ಸಾಫ್ಟಾಗಿ ಬರುತ್ತೆ. ಮತ್ತು ಜಜ್ಜಿ ಕೂಡ ತೊಗೊಳಕ್ಕೆ ಹೋಗ್ಬಿಡಿ, ಈ ಥರ ತುರ್ಕೊಂಬಿಡಿ. ಹಾಗಾದರೆ ನೀಟಾಗಿ ಸಾಫ್ಟಾಗಿ ಆಗಿಬಿಡುತ್ತೆ ಪುಡಿ. ಇದಕ್ಕೆ ನಾನಿಲ್ಲಿ ಬೆಳ್ಳುಳ್ಳಿನ ಒಂದು 8ರಿಂದ 10 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಇದಕ್ಕೇ ಜೀರಿಗೆ ತೊಗೊಂಡಿದ್ದೀನಿ. ಜೀರಿಗೆ ಒಂದು ಹಾಫ್ ಟೇಬಲ್ ಸ್ಪೂನ್ ಆದರೆ ಸಾಕು. ಇದಕ್ಕೆ 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಖಾರ ತೊಗೊಂಡಿದ್ದೀನಿ. ನಿಮ್ಗೇನಾದರೂ ಖಾರ ಜಾಸ್ತಿ ಬೇಕಿತ್ತಂದರೆ ಇನ್ನೊಂದು ಸ್ಪೂನ್ನ ಆ್ಯಡ್ ಮಾಡ್ಕೋಬೋದು. ಮತ್ತು ಒಣ ಕರಿಬೇವು, ಒಣ ಕರಿಬೇವು ಏನಾದರೂ ನಿಮ್ಮ ಮನೇಲಿ ಇಲ್ಲ ಅಂದರೆ ಸ್ವಲ್ಪ ಹಂಚನ್ನ ಬಿಸಿ ಮಾಡಿಕೊಂಡು ಹಸಿ ಕರಿಬೇವನ್ನ ಅದ್ರ ಮೇಲೆ ಬಿಟ್ಬಿಡಿ. ಅಂದರೆ ಸ್ಟವ್ ಆಫ್ ಮಾಡಿ ಬಿಟ್ಟರೆ ಅದು ಒಣ ಕರಿಬೇವಾಗಿ ರೆಡಿ ಆಗಿಬಿಡುತ್ತೆ. ಇದಕ್ಕೆ ಚೂರೇ ಚೂರು ಬೆಲ್ಲ ಹಾಕಿ, ಜಾಸ್ತಿ ಹಾಕಕ್ಕೆ ಹೋಗ್ಬೇಡಿ, ಒಂಚೂರು ಹಾಕಿ ಸಾಕು, ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಇವಾಗ ಮಿಕ್ಸಿ ಜಾರಿಗೆ ಕೊಬ್ಬರಿ ಮತ್ತು ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಣ ಕರಿಬೇವು, ಇದಕ್ಕೇ ಅರ್ಧ ಟೇಬಲ್ ಸ್ಪೂನ್ ತೊಗೊಂಡಿದ್ನಲ್ವ ಜೀರಿಗೆ, ಜೀರಿಗೆ ಹಾಕ್ಕೊತಿದ್ದೀನಿ. ಮತ್ತು ಬೆಲ್ಲ ಆಲ್ಮೋಸ್ಟು ಸ್ವಲ್ಪನೇ ಹಾಕಿ, ಜಾಸ್ತಿ ಹಾಕಕ್ಕೆ ಹೋಗಬೇಡಿ. ಇದಕ್ಕೆ ನಾನಿಲ್ಲಿ 2 ಟೇಬಲ್ ಸ್ಪೂನ್ ಆಗೋವಷ್ಟು ಖಾರ ಹಾಕ್ಕೊತಿದ್ದೀನಿ. ಖಾರ ಜಾಸ್ತಿ ಇದ್ದರೆ ನೋಡಿ ಹಾಕ್ಕೊಳ್ಳಿ. ನಮ್ಮ ಮನೇಲಿ ಸ್ವಲ್ಪ ಖಾರ ಪುಡಿ ಖಾರ ಕಡಿಮೆ ಇತ್ತು, ಸೊ ಹಂಗಾಗಿ ನಾನು 2 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸಿ ಮಾಡಬೇಕು. ಹಾಕ್ಕೊಂಡ ತಕ್ಷಣ ಕಂಟಿನ್ಯೂ ಮಿಕ್ಸಿ ಆನ್ ಮಾಡಿ ಬಿಡಬೇಡಿ. ಈ ಥರ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ಸ್ಪೂನಿಂದ ಸ್ಟಿರ್ ಮಾಡಿ ಸ್ಟಿರ್ ಮಾಡಿ ಮಿಕ್ಸಿನ ಆನ್ ಮಾಡ್ಕೊಳ್ಳಿ. ಹಂಗಂದರೆ ಕೆಳಗೆ ಮತ್ತು ಮೇಲೆ ಚೆನ್ನಾಗಿ ಅದು ಗ್ರೈಂಡ್ ಆಗಿಬಿಡುತ್ತೆ. ನೀವು ಕಂಟಿನ್ಯೂ ಹಾಕಿದ ತಕ್ಷಣ ಹಾಗೇ ಆನಲ್ಲೇ ಬಿಟ್ಬಿಟ್ರೆ ಅದು ಕರೆಕ್ಟಾಗಿ ಬ್ಲೆಂಡ್ ಆಗಲ್ಲ. ಸೊ ಹಂಗಾಗಿ ನೀವು ಒಂದೊಂದು ಮಿನಿಟ್ಗೂ ನೋಡಿ ನೋಡಿ ಆ ಪುಡಿನ ಮಿಕ್ಸಿ ಮಾಡ್ಕೊಳ್ಳಿ. ನೋಡ್ರಿಲ್ಲಿ ರೆಡಿ ಆಯಿತು. ಎಷ್ಟು ಸೂಪರಾಗಿ ಕಲರ್ಫುಲ್ಲಾಗಿ chatni pudi ರೆಡಿ ಆಯಿತು. ನೀವೇನಾದರೂ ಟ್ರೈ ಮಾಡಿಲ್ಲ ಅಂದರೆ ಒಮ್ಮೆ ಟ್ರೈ ಮಾಡಿ. ಬಿಸಿ ಅನ್ನ ಮತ್ತು ತುಪ್ಪ ಕೊಬ್ಬರಿ ಪುಡಿ ಸಖತ್ ಕಾಂಬಿನೇಷನು, ಭಾಳ ಸೂಪರಾಗಿರುತ್ತೆ ಇದು. ಯಾರಿಗಾದರೂ ಕೊಬ್ಬರಿ ಫೇವ್ರೆಟ್ ಚಟ್ನಿ ಪುಡಿ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಶೇರ್ ಮಾಡಿ. ನನ್ನ ಚಾನಲಲ್ಲಿ ಆಲ್ಮೋಸ್ಟ್ ಎಲ್ಲ ಚಟ್ನಿ ಪುಡಿದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾದ್ರೂ ಬೇರೆ ಬೇರೆ ಚಟ್ನಿ ಪುಡಿಗಳ್ದು ಅಂದರೆ ಬೆಳ್ಳುಳ್ಳಿ ಪುಡಿ ಮತ್ತು ಶೇಂಗಾ ಪುಡಿ, ಪುಟಾಣಿ ಪುಡಿ ವೀಡಿಯೋಗಳೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾದರೂ ಬೇಕಿತ್ತಪ್ಪ ಅಂದರೆ ನನ್ನ ಚಾನಲ್ನ ವಿಸಿಟ್ ಮಾಡಿ ಅಂತ ಹೇಳ್ತಾ, ಕೊಬ್ಬರಿ ಚಟ್ನಿ ಪುಡಿದು ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ಜೊತೆಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. ನಿಮ್ಮ ಪ್ರೀತಿ ಮತ್ತು ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ಈ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.